ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಬ್ಬರು ಕೂಡ ಆಲ್ಮೋಸ್ಟ್ ಯಾರೆಲ್ಲ ಅಗ್ನಿವೀರ್ ಎಕ್ಸಾಮ್ನ ಅಟೆಂಡ್ ಮಾಡಿದ್ರಿ, ಸೊ ಫೈನಲ್ ಆಗಿ ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ. ಸೊ ಫೈನಲ್ ಆಗಿ ನೋಡ್ಬೋದು, ಇವತ್ತು ಮಧ್ಯಾಹ್ನ ಹನ್ನೊಂದು ಗಂಟೆಯಿಂದ ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದ್ರೆ ಇನ್ನೂ ಕರ್ನಾಟಕ ರಿಸಲ್ಟ್ ಅನೌನ್ಸ್ಮೆಂಟ್ ಆಗಿಲ್ಲ. ಸೊ ಕರ್ನಾಟಕ ಆಲ್ಮೋಸ್ಟ್ ಇವಾಗ ನೋಡ್ಬೋದು, ನಾನು ಕಂಪ್ಯೂಟರ್ ಮುಂದೆನೆ ಕುತ್ಕೊಂಡಿದ್ದೀನಿ. ಸೊ ಇವಾಗ ಮೂವತ್ತೆರಡು ಎ ಆರ್ ಒಗಳ ಒಂದು ರಿಸಲ್ಟ್ ಕೂಡ ಡಿಕ್ಲೇರ್ ಆಗಿದೆ ಸ್ನೇಹಿತರೆ. ಓಕೆ, ಇವಾಗ ನೋಡ್ಬೋದು ಶಿಲಾಂಗ್ ಆಗಿದೆ, ಮತ್ತೆ ಇಲ್ಲಿ ನೋಡ್ಬೋದು ಆ, ಲಕ್ನೋ ಒಂದು ಆ, ಲಕ್ನೋ ಆಗಿದೆ, ಜೈಪುರ್ ಆಗಿದೆ, ಮತ್ತೆ ಅಂಬಾಲ ಆಗಿದೆ. ಸೊ ಇಲ್ಲಿ ಟೋಟಲ್ ಆಗಿ ನೋಡ್ಬೋದು ಒಂದು ಮೂವತ್ತಾರು ಒಂದು ಎ ಆರ್ ಒಗಳ ಒಂದು ಲಿಸ್ಟ್ ಕೂಡ ಬರ್ತಾ ಇದೆ ಸ್ನೇಹಿತರೆ. ಓಕೆ, ಇನ್ನೇನು ಕರ್ನಾಟಕದಲ್ಲಿ ಇವಾಗ ಸಾಯಂಕಾಲ ನಾಲ್ಕು ಗಂಟೆ ಅನ್ನೋಷ್ಟರಲ್ಲಿ ಬರ್ಬೋದು ಮ್ಯಾಕ್ಸಿಮಮ್. ಆಲ್ಮೋಸ್ಟ್ ನೋಡ್ಬೋದು ಒನ್ ಬೈ ಒನ್ ರಿಸಲ್ಟ್ ಕೂಡ ಡಿಕ್ಲೇರ್ ಆಗ್ತಾ ಇದೆ ಸ್ನೇಹಿತರೆ. ಓಕೆ, ಬೈ ಚಾನ್ಸ್ ಇವತ್ತು ಸಾಯಂಕಾಲ ಬಂದ್ರು ಬರ್ಬೋದು, ಅಥವಾ ರಾತ್ರಿ ಕೂಡ, ಆ, ರಾತ್ರಿ ಅಥವಾ ನಾಳೆ ಮಾರ್ನಿಂಗ್ ಅನ್ನೋಷ್ಟರಲ್ಲಿ ಫೈನಲ್ ಆಗಿ ಒಂದು ಕರ್ನಾಟಕ ಒಂದು ಏನೊಂದು ರಿಸಲ್ಟ್ ವೇಟ್ ಮಾಡ್ತಾ ಇದ್ದಾರೆ ಅಲ್ಲಿ ಆಲ್ಮೋಸ್ಟ್ ಎಲ್ಲರೂ. ಸೊ ಅನೌನ್ಸ್ಮೆಂಟ್ ಆಗುತ್ತೆ ಸ್ನೇಹಿತರೆ. ಓಕೆ, ವೇಟ್ ಮಾಡಿ. ಮತ್ತೆ ನಾನು ಕಮೆಂಟ್ ಬಾಕ್ಸಲ್ಲಿ ಗ್ರೂಪ್ನ ಒಂದು ಲಿಂಕ್ ಕೂಡ ಹಾಕಿರ್ತೀನಿ. ಸೊ ಆ ಒಂದು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಪ್ರತಿಯೊಬ್ಬರು ಕೂಡ. ನಾನು ಅಲ್ಲಿ ಪಿ ಡಿ ಎಫ್ ಬಂದ ತಕ್ಷಣ ನಾನು ವಾಟ್ಸಪ್ ಗ್ರೂಪ್ಗೆ ಅಪ್ಡೇಟ್ನ ಮಾಡಿರ್ತೀನಿ. ಸೊ ತುಂಬಾ ಹೆಲ್ಪ್ ಆಗುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ, ಮತ್ತೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಈ ಒಂದು ವಿಡಿಯೋ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಆದಷ್ಟು ಕರ್ನಾಟಕ ಒಂದು ರಿಸಲ್ಟ್ ಬಂದ್ಬಿಟ್ಟು ಇವತ್ತು ಸಾಯಂಕಾಲ ಅಥವಾ ಇನ್ನೇನು ಸದ್ಯದಲ್ಲಿ ಬರುವಂಥ ಸಾಧ್ಯತೆ ಕೂಡ ಜಾಸ್ತಿ ಇದೆ. So one by one result ಕೂಡ ಅಪ್ಡೇಟ್ ಆಗ್ತಾ ಇದೆ ಸ್ನೇಹಿತರೆ ವೆಬ್ಸೈಟಲ್ಲಿ. ನಾನು ಇವಾಗ ನೋಡ್ಬೋದು ನೀವು ಲೈವ್ ಪ್ರೂಫಾಗಿ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ಬೋದು ಟೋಟಲ್ ಆಗಿ ಮೂವತ್ತಾರು ಒಂದು ಎ ಆರ್ ಗಳ ಒಂದು ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಆಗ್ತಾ ಇದೆ. ಸೊ ಫೈನಲ್ ಆಗಿ ಕರ್ನಾಟಕ ಕೂಡ ಇಲ್ಲಿ ಕೆಳಗಡೆ ಬಂದ್ರು ಬರ್ಬೋದು. ಸೊ ನಾನು ಬಂದ ತಕ್ಷಣ ನಾನು ನಿಮಗೆ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ಅದರಿಂದ ಪ್ರತಿಯೊಬ್ಬರು ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ತುಂಬಾನೇ ಹೆಲ್ಪ್ ಆಗುತ್ತೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.